ಹಲೋ ನನ್ನೆಲ್ಲ ಶಿಕ್ಷಕ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ತಯಾರಿಯಾಗಿರ್ತಕ್ಕಂಥ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರನ್ನು ಕೇಂದ್ರೀಕರಿಸಿ ಇವತ್ತಿನ ಒಂದು ತರಗತಿಯಲ್ಲಿ ನಾವು ಪೆಡಗಾಜಿಕಲ್ ಇಶ್ಯೂಸ್ ಅಂದರೆ ಬೋಧನಾಶಾಸ್ತ್ರದ ಕುರಿತು ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ವಿಜ್ಞಾನ ಪತ್ರಿಕೆ ಒಂದು ಮತ್ತು ಎರಡಕ್ಕೆ ಸಂಬಂಧಿಸಿದಂತೆ ಬಹು ಮುಖ್ಯವಾದಂಥ ಒಂದು ಎಂಬತ್ತು ಪ್ರಶ್ನೆಗಳನ್ನು ಈ ಪೆಡಗಾಜಿಕಲ್ ಇಶ್ಯೂಸ್ ಬೋಧನಾಶಾಸ್ತ್ರದ ಮೇಲೆ ಫ್ರೇಮ್ ಮಾಡಿದ್ದೀವಿ. Let's look at the questions then. ವ್ಯವಸ್ಥಿತವಾದ ಜ್ಞಾನ ಮತ್ತು ಸತ್ಯ ಸಂಗತಿಗಳ ಸಂಗ್ರಹಿಸಿದ ಪರಿಕಲ್ಪನೆಗೆ ಹೀಗೆನ್ನುವರು. ಇಲ್ಲಿ ಸರಿಯಾದಂಥ ಉತ್ತರ it's science, ವಿಜ್ಞಾನ ಅಂತ. ಈ ಕೆಳಗಿನವುಗಳಲ್ಲಿ ಒಂದು ವಿಜ್ಞಾನದ ವ್ಯಾಪ್ತಿಗೆ ಸೇರಿರುತ್ತದೆ ಅಂತ ಕೇಳಿದ್ದಾರೆ. ಮಾಹಿತಿ ತಂತ್ರಜ್ಞಾನ, ಸಾರಿಗೆ ಸಂಪರ್ಕ, ಆಹಾರ ಪೂರೈಕೆ, ಮೇಲಿನ ಎಲ್ಲವೂ ಅಂತ ಇದೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಮೇಲಿನ ಎಲ್ಲವೂ ಅಂತ. ನಕ್ಷತ್ರಗಳ ರಚನೆ ಹಾಗೂ ಗ್ರಹಗಳ ಲಕ್ಷಣಗಳ ಬಗ್ಗೆ ತಿಳಿಯುವ ವಿಜ್ಞಾನದ ಶಾಖೆಯೇ ಭೂಗೋಳಶಾಸ್ತ್ರ, ರಸಾಯನಶಾಸ್ತ್ರ, ಖಗೋಳಶಾಸ್ತ್ರ, ಭೌತಶಾಸ್ತ್ರ ಅಂತ ಕೇಳಿ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, that is ಭೌತಶಾಸ್ತ್ರ, ಫಿಸಿಕ್ಸ್. ಈ ಕೆಳಗಿನವುಗಳಲ್ಲಿ ವಿಜ್ಞಾನದ ಸ್ವರೂಪ ಗುರುತಿಸುವ ಹೇಳಿಕೆಯನ್ನು ತಿಳಿಸಿ. ಇದು ಸಂಘಟಿತ ಜ್ಞಾನ ಭಂಡಾರ, ಪೂರ್ವಾಗ್ರಹ ಪೀಡೆಯನ್ನು ಹೊಂದಿರುವುದಿಲ್ಲ, ಹೊಸ ಸಿದ್ಧಾಂತಗಳನ್ನು ಸೂಕ್ತ ಮಾಹಿತಿ ಇಲ್ಲದೆ ಸ್ವೀಕರಿಸುವುದಿಲ್ಲ, ಇದು ವೈಜ್ಞಾನಿಕ ಮನೋಭಾವನೆಯನ್ನು ಹುಟ್ಟುಹಾಕುವುದಾಗಿದೆ. ಇಲ್ಲಿ ಈ ಒಂದು ಹೇಳಿಕೆಗೆ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಆಪ್ಷನ್ ಕೂಡ ಸರಿಯಾಗಿದೆ. ಹಾಗಾಗಿ option D, that is one two three four is the right answer. ಸಾಮಾಜಿಕ ಬದಲಾವಣೆಯಲ್ಲಿ ವಿಜ್ಞಾನದ ಪಾತ್ರವನ್ನು ವಿವರಿಸುತ್ತದೆ. ಯಾವುದು? ಯಂತ್ರಗಳಿಂದ ಕೈಗಾರಿಕೆ ಪ್ರಗತಿ ಪಥದಲ್ಲಿದೆ, ಸಾರಿಗೆ ಸಂಪರ್ಕ ಊಹೆಗೂ ಮೀರಿ ವಿಸ್ತಾರಗೊಳ್ಳುತ್ತಿದೆ, ಸಂಪ್ರದಾಯಬದ್ಧ ಸಮಾಜವನ್ನು ಆಧುನಿಕ ಸಮಾಜವನ್ನಾಗಿ ಪರಿವರ್ತಿಸುತ್ತದೆ, ಮೇಲಿನ ಎಲ್ಲವೂ ಅಂತ ಇದೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಮೇಲಿನ ಎಲ್ಲವೂ ಅಂತ ನಾವು ಹೇಳ್ಬೋದು. ಮೂಢನಂಬಿಕೆ ಮತ್ತು ಸಮಸ್ಯೆ ಪರಿಹಾರ ವಿಜ್ಞಾನದ ಈ ವಿಭಾಗಕ್ಕೆ ಸಂಬಂಧಿಸಿದ್ದಾಗಿದೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ನಮ್ಮೆಲ್ಲರಲ್ಲಿ ವಿಜ್ಞಾನ ವೈಜ್ಞಾನಿಕ ಮನೋಭಾವನೆ ಬೆಳೆಸುತ್ತದೆ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ. ವಿಜ್ಞಾನ ಬೋಧನೆ ಮೂಲಕ ಬೆಳೆಸಬಹುದಾದ ಮೌಲ್ಯಗಳು ಯಾವ್ಯಾವು ಅಂತ ಕೇಳಿದರೆ ಇಲ್ಲಿ ಉಪಯುಕ್ತತಾ ಮೌಲ್ಯ, ಶಿಸ್ತಿನ ಮೌಲ್ಯ, ಸಾಂಸ್ಕೃತಿಕ ಮೌಲ್ಯ, ವೃತ್ತಿ ಮೌಲ್ಯ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಮೇಲಿನ ಎಲ್ಲವೂ. ಈ ಕೆಳಗಿನ ಭಾರತೀಯ ವಿಜ್ಞಾನಿಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇದು ಬಹಳ ಸರಳವಾದ ಪ್ರಶ್ನೆ. ಇಲ್ಲಿ ಜಗದೀಶ್ ಚಂದ್ರ ಬೋಸ್ ಇವರು ಒಬ್ಬ ಶ್ರೇಷ್ಠ ಭಾರತೀಯ ವಿಜ್ಞಾನಿಯಾಗಿದ್ದರು. ಸಿ ವಿ ರಾಮನ್ ಅವರು. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು option one and four. Okay, option A is the right answer.
ಕೌಶಲ್ಯಕ್ಕೆ ಸಂಬಂಧಿಸಿದಂತೆ ಎರಡು ನಿರ್ದಿಷ್ಟಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಪ್ರಯೋಗ ಮಾಡುವುದು, ಸ್ಮರಿಸುವುದು, ಅಂದವಾದ ಚಿತ್ರ ಬರೆಯುವುದು, ಗುರುತಿಸುವುದು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ that is ಒಂದು ಮತ್ತು ಮೂರು, ಅಂದರೆ ಪ್ರಯೋಗ ಮಾಡುವುದು ಮತ್ತು ಅಂದವಾದ ಚಿತ್ರ ಬರೆಯುವುದು. ಇದು ಕೌಶಲ್ಯಕ್ಕೆ ಸಂಬಂಧಿಸಿದಂಥ ಒಂದು ನಿರ್ದಿಷ್ಟ ಅಂತ ಹೇಳ್ಬೋದು ನಾವು. ತಿಳುವಳಿಕೆಗೆ ಸಂಬಂಧಪಟ್ಟ ನಿರ್ದಿಷ್ಟಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ that is ಉದಾಹರಣೆ ಕೊಡುವುದು ಕೂಡ ಬರುತ್ತೆ, ವರ್ಗೀಕರಿಸುವುದು, ಪತ್ತೆ ಹಚ್ಚುವುದು, ಈ ಮೇಲಿನ ಎಲ್ಲವೂ ಅಂತ ನಾವು ಹೇಳ್ಬೋದು. ರಾಬರ್ಟ್ ಮೇಜರ್ ಅವರ ಪ್ರಕಾರ ಬೋಧನಾ ಉದ್ದೇಶಗಳು ಈ ಮೂರು ಅಂಶಗಳನ್ನು ಒಳಗೊಂಡಿವೆ ಅಂತ ಹೇಳಿದ್ದಾರೆ. ಯಾವುದು? ವಿಷಯ ವರ್ತನೆ ಸ್ವರೂಪ, ಜ್ಞಾನ ಆಸಕ್ತಿ ಪ್ರಶಂಸೆ, ವಿಷಯ ಜ್ಞಾನ ಆಸಕ್ತಿ, ಮನೋಭಾವ ಸ್ವರೂಪ ಮತ್ತು ಅನ್ವಯ ಅಂತ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ that is ವಿಷಯ ವರ್ತನೆ ಮತ್ತು ಸ್ವರೂಪವನ್ನು ಇದು ಒಳಗೊಂಡಿದೆ ಅಂತ ನಾವು ಹೇಳ್ಬೋದು. ಜ್ಞಾನ ವಲಯದ ಉದ್ದೇಶಗಳನ್ನು ವರ್ಗೀಕರಿಸಿದವರು ಯಾರು ಅಂತ ಕೇಳಿದ್ದಾರೆ. ನಮ್ಮೆಲ್ಲರಿಗೂ ಗೊತ್ತಿದೆ, ಜ್ಞಾನ ವಲಯದ ಉದ್ದೇಶಗಳನ್ನು ವರ್ಗೀಕರಿಸಿದವರು option D that is Benjamin S Bloom. Bloom's taxonomy ಏನು ಬರ್ತದಲ್ಲ, ಅವರು ಈ ಜ್ಞಾನಾತ್ಮಕ ವಲಯಕ್ಕೆ ಸಂಬಂಧಪಟ್ಟಂಥ ಉದ್ದೇಶಗಳನ್ನು ವರ್ಗೀಕರಣ ಮಾಡಿದವರು. ಇನ್ನು ಪ್ರಾಥಮಿಕ ತರಗತಿಯಲ್ಲಿ ವಿಜ್ಞಾನ ಬೋಧನೆಯ ಗುರಿಯನ್ನು ಅಥವಾ ಗುರಿಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಮಗುವಿನಲ್ಲಿ ಸೃಜನಶೀಲತೆಯನ್ನು ತೋರಿಸುವುದು, ತನ್ನ ಮತ್ತು ಪರಿಸರದ ಆರೋಗ್ಯ ಕಾಪಾಡಿಕೊಳ್ಳುವುದು, ಮಕ್ಕಳಲ್ಲಿ ಉತ್ತಮ ವೈಜ್ಞಾನಿಕ ಹವ್ಯಾಸಗಳನ್ನು ಬೆಳೆಸುವುದು, ಪ್ರಸ್ತುತ ವಿಜ್ಞಾನದಲ್ಲಾಗಿರುವ ಬದಲಾವಣೆಯನ್ನು ಗುರುತಿಸುವುದು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ ಅಂತ ಹೇಳ್ಬೋದು. ಪರಿಣಾಮಕಾರಿ ವಿಜ್ಞಾನ ಬೋಧನೆಗೆ ಈ ಅಂಶಗಳು ಕಾರಣವಾಗಿವೆ. ಯಾವುದು? ವಿಷಯ ಪ್ರಭುತ್ವ, ಕೌಶಲ್ಯಗಳು, ಅನ್ವಯಗಳು, ಜ್ಞಾನ ಮತ್ತು ಕೌಶಲ್ಯ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಜ್ಞಾನ ಮತ್ತು ಕೌಶಲ್ಯ ಅಂತ ನಾವು ಹೇಳ್ಬೋದು. ನಿರ್ದಿಷ್ಟ ಅವಧಿಯಲ್ಲಿ ಕಲಿಕೆಯ ಚೌಕಟ್ಟಿನಲ್ಲಿ ಪ್ರತಿಯೊಂದು ಮಗುವು ಸಾಧಿಸಲೇಬೇಕಾದ ಸಾಮರ್ಥ್ಯಗಳನ್ನು ಹೀಗೆನ್ನುವರು ಅಂತ. ಇಲ್ಲಿ ಕಲಿಕಾ ಮಟ್ಟ, ಕನಿಷ್ಠ ಕಲಿಕಾ ಮಟ್ಟ, ಗರಿಷ್ಠ ಕಲಿಕಾ ಮಟ್ಟ, ಮೇಲಿನ. ಇಲ್ಲಿ ಸರಿಯಾದಂಥ ಉತ್ತರ ಇಲ್ಲಿ ನೋಡಿ, ಮಗುವು ಸಾಧಿಸಲೇಬೇಕಾದ ಸಾಮರ್ಥ್ಯ ಅಂದರೆ ಮಿನಿಮಮ್ ಲರ್ನಿಂಗ್ ಲೆವೆಲ್ ಅಂತ ಏನಾಯ್ತು, ಕನಿಷ್ಠ ಕಲಿಕಾ ಮಟ್ಟ. Option B is the right answer. ವೈಜ್ಞಾನಿಕ ತತ್ವಗಳು, ಪರಿಕಲ್ಪನೆಗಳು ಹೊಸ ತತ್ವಗಳನ್ನು ಬೆಳೆಸುವ ಸಾಮರ್ಥ್ಯವನ್ನು ರೂಪಿಸಲು ಈ ಕ್ರಮದಿಂದ ಸಾಧ್ಯ ಅಂತ ಹೇಳಿದ್ದಾರೆ. ಯಾವುದು? ಪ್ರಾಯೋಗಿಕ ವಿಜ್ಞಾನ, ಸಮಸ್ಯೆ ಪರಿಹಾರ ಪದ್ಧತಿ, ಪ್ರಾತ್ಯಕ್ಷಿಕ ಪದ್ಧತಿ, ಉಪನ್ಯಾಸದ ಪದ್ಧತಿ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಸಮಸ್ಯೆ ಪರಿಹಾರ ಪದ್ಧತಿ ಅಂತ ಹೇಳ್ಬೋದು. ಪ್ರಾತ್ಯಕ್ಷಿಕ ಪದ್ಧತಿಯ ಯಾವುದಾದರೂ ಎರಡು ಅನುಕೂಲಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಓಕೆ, ವಿದ್ಯಾರ್ಥಿಗಳ ಪ್ರಯೋಗಗಳು ಮಾಡುವ ಕೌಶಲ್ಯ ಜೊತೆಗೆ ಪ್ರದರ್ಶಿಸುವ ಕುಶಲತೆ ಬೆಳೆಯುತ್ತದೆ. ದತ್ತ ಸಮಯದಲ್ಲಿ ಪ್ರಯೋಗಗಳನ್ನು ಪ್ರದರ್ಶಿಸಬೇಕಾಗಿರುವುದರಿಂದ ಸಮಯ ಪ್ರಜ್ಞೆ ಮೂಡುತ್ತದೆ, ಸಮಸ್ಯೆ ಬಿಡಿಸಲು ಸಹಾಯ ಮಾಡುತ್ತದೆ. ಆಪ್ಷನ್ ಎ ಮತ್ತು ಬಿ ಅಂತ ಹೇಳಿದರೆ ಇಲ್ಲಿ ಸರಿಯಾದಂಥ ಉತ್ತರ option D that is A ಮತ್ತು ಬಿ. ಅಂದರೆ ವಿದ್ಯಾರ್ಥಿಗಳಿಗೆ ಪ್ರಯೋಗಗಳನ್ನು ಮಾಡುವ ಕೌಶಲ್ಯಗಳ ಜೊತೆಗೆ ಪ್ರದರ್ಶಿಸುವ ಕುಶಲತೆಯು ಬೆಳೆಯುತ್ತದೆ, ಜೊತೆಗೆ ಸಮಸ್ಯೆ ಬಿಡಿಸಲು ಸಹಾಯ ಮಾಡುತ್ತದೆ ಅಂತ ಹೇಳ್ಬೋದು. ಸಾರಿ, ದತ್ತ ಸಮಯದಲ್ಲಿ ಪ್ರಯೋಗಗಳನ್ನು ಪ್ರದರ್ಶಿಸಬೇಕಾಗಿರುವುದರಿಂದ ಸಮಯ ಪ್ರಜ್ಞೆಯೂ ಕೂಡ ಇದರಿಂದ ಮೂಡುತ್ತದೆ ಅಂತ ನಾವು ಹೇಳ್ಬೋದು.
ಈ ಕೆಳಗಿನ ಹೇಳಿಕೆಗಳಲ್ಲಿ ಉಪನ್ಯಾಸ ಪದ್ಧತಿ ಕುರಿತು ಸರಿಯಾದ ಹೇಳಿಕೆಯನ್ನು ಗುರುತಿಸಿ ಅಂತ. ಇದು ಶಿಕ್ಷಕ ಕೇಂದ್ರಿತ, ಇದು ವಿಷಯ ಕೇಂದ್ರಿತ, ಇದು ಏಕಮುಖ ಬೋಧನಾ ವಿಧಾನ, ಮಕ್ಕಳ ಪಾಲ್ಗೊಳ್ಳುವಿಕೆಯನ್ನು ಇದು ಹೆಚ್ಚಿಸುತ್ತದೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, ಅಂದರೆ ಒಂದು, ಎರಡು ಮತ್ತು ಮೂರು. ಇದು ಶಿಕ್ಷಕ ಕೇಂದ್ರಿತ, ಓಕೆ, ಇದು ವಿಷಯ ಕೇಂದ್ರಿತ, ಇದು ಏಕಮುಖ ಬೋಧನಾ ವಿಧಾನ ಅಂತ ಹೇಳ್ಬೋದು ನಾವು. ಉದಾಹರಣೆ ಮೂಲಕ ಪ್ರಾರಂಭಿಸಿ ಪರಿಕಲ್ಪನೆಗಳನ್ನು ಬೆಳೆಸುವ ಬೋಧನೆಗೆ ಹೀಗೆನ್ನುವರು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಪರಿಕಲ್ಪನಾ ಬೋಧನೆ ಅಂತ. ಕ್ರಮಾನುಗತ ಬೋಧನೆಯನ್ನು ರೂಪಿಸಿದ ವಿಜ್ಞಾನಿ ಯಾರು ಅಂತ ಕೇಳಿದ್ದಾರೆ. ಕ್ರಮಾನುಗತ ಬೋಧನೆ ಇದಕ್ಕೆ ನಮ್ಮೆಲ್ಲರಿಗೂ ಗೊತ್ತಿದೆ. ಇಲ್ಲಿ ಸರಿಯಾದ ಉತ್ತರ option A, that is B F Skinner. ಇವರು ಪಾರಿವಾಳದ ಮೇಲೆ ಪ್ರಯೋಗಗಳನ್ನು ಮಾಡಿ ಅದನ್ನು ಕ್ರಮಾನುಗತ ಬೋಧನೆಯನ್ನು ರೂಪಿಸಿದರು ಅಂತ ಹೇಳ್ಬೋದು. ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಅವರ ಸಮಸ್ಯೆಗಳನ್ನು ಗುರುತಿಸಿ ವಿಶೇಷವಾದ ಬೋಧನಾ ಕಾರ್ಯವನ್ನು ನಡೆಸುವುದಕ್ಕೆ ಹೀಗೆನ್ನುವರು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಪರಿಹಾರ ಬೋಧನೆ. ಪಾಠ ಯೋಜನೆ ಮತ್ತು ಘಟಕ ಯೋಜನೆಗೆ ಸಂಬಂಧಪಟ್ಟಂತೆ ಸರಿಯಾದ ಹೇಳಿಕೆಯನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಪಾಠ ಯೋಜನೆ ನಿರಂತರ ಮೌಲ್ಯಮಾಪನಕ್ಕೆ ಸಹಕಾರಿಯಾಗಿದೆ, ಘಟಕ ಯೋಜನೆ ವ್ಯಾಪಕ ಮೌಲ್ಯಮಾಪನಕ್ಕೆ ಸಹಾಯಕವಾಗಿದೆ ಅಂತ ಹೇಳ್ಬೋದು. ವರ್ಷವಿಡೀ ಇಡೀ ಪಠ್ಯಪುಸ್ತಕವನ್ನು ವಿಷಯವನ್ನು ಬೋಧಿಸಲು ತಯಾರಿಸುವ ವಿಷಯವನ್ನು ಹೀಗೆನ್ನುವರು ಅಂತ ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ it's nothing but the annual plan ಅಂತ ಹೇಳ್ತೀವಿ, ವಾರ್ಷಿಕ ಯೋಜನೆ ಅಂತ ಹೇಳ್ತೀವಲ್ಲ, ಅದು ಸರಿಯಾದ ಉತ್ತರ. ಮಕ್ಕಳು ನೀರಿನ ಪ್ರಾಮುಖ್ಯತೆಯನ್ನು ಉದಾಹರಣೆಯೊಂದಿಗೆ ವಿವರಿಸುವುದು ಇದು ಕೆಳಗಿನ ಯಾವ ಬೋಧನಾ ಉದ್ದೇಶವನ್ನು ಹೊಂದಿದೆ ಅಂತ ನಾವು ಹೇಳ್ಬೋದು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ತಿಳುವಳಿಕೆ ಅಂತ ಹೇಳ್ಬೋದು. ಮಕ್ಕಳು ನೀರನ್ನು ಶುದ್ಧೀಕರಿಸಲು ಬೇಕಾಗುವ ಸಲಕರಣೆಗಳನ್ನು ವ್ಯವಸ್ಥೆ ಮಾಡುವರು, ಇದು ಯಾವ ಬೋಧನಾ ಉದ್ದೇಶವನ್ನು ಹೊಂದಿದೆ ಅಂತ ಹೇಳ್ಬೋದು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಕೌಶಲ್ಯ ಅಂತ, ಸ್ಕಿಲ್. ವಿಜ್ಞಾನ ಕಿಟ್ನಲ್ಲಿರುವ ಸಾಮಗ್ರಿಯನ್ನು ಗುರುತಿಸಿ. ಯಾವ್ಯಾವ ವಿಜ್ಞಾನ ಕಿಟ್ಟಲ್ಲಿರ್ತಾವೆ ಅಂದರೆ it's nothing but spirit ದ್ವೀಪ, ಸ್ಪಿರಿಟ್ ಲ್ಯಾಂಪ್ ಇರುತ್ತೆ, ಮಿಕ್ಕಿದ್ದೆಲ್ಲವೂ ಇವು ಕ್ರೀಡಾ ಸಾಮಗ್ರಿಗಳಂತ ನಾವು ಹೇಳ್ಬೋದು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ. ಈ ಕೆಳಗಿನ ಹೇಳಿಕೆಯಲ್ಲಿ ವಿಜ್ಞಾನ ಹವ್ಯಾಸಕ್ಕೆ ಸಂಬಂಧಪಟ್ಟಿದ್ದನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಮೇಲಿನ ಎಲ್ಲವೂ ಅಂತ ಹೇಳ್ಬೋದು. ವಿಜ್ಞಾನ ಉಪಕರಣ ಮಾದರಿಯನ್ನು ಸಂಗ್ರಹಿಸುವುದು, ವಿಜ್ಞಾನಕ್ಕೆ ಸಂಬಂಧಿಸಿದ ಚಿತ್ರಗಳನ್ನು ಬಿಡಿಸುವುದು, ಕುತೂಹಲ ಕೆರಳಿಸುವ ಪ್ರಶ್ನೆಗಳಿಗೆ ಉತ್ತರಿಸುವುದು. ಸೊ ಹಾಗಾಗಿ ಇಲ್ಲಿ ಡಿ, ಮೇಲಿನ ಎಲ್ಲವೂ ಸರಿಯಾದ ಉತ್ತರ ಅಂತ ಹೇಳ್ಬೋದು. ಇನ್ನು ನವೋದಯ ಶಾಲೆಗಳು ಈ ಕಾರಣಕ್ಕೆ ಹುಟ್ಟಿಕೊಂಡಿವೆ. ಯಾಕೆ ಅಂತಂದರೆ ಗ್ರಾಮೀಣ ಭಾಗದಲ್ಲಿ ಶಿಕ್ಷಣದ ಅಪವ್ಯಯವನ್ನು ತಡೆಯೋದಕ್ಕೋಸ್ಕರವಾಗಿ ನವೋದಯ ಶಾಲೆಗಳನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳ್ಬೋದು.
ಶಿಕ್ಷಣವು ಕಲಿಸುವಿಕೆಯಿಂದ ಏನಾಗುತ್ತೆ? ಇದು ಮಗು ಕೇಂದ್ರಿತ ಶಿಕ್ಷಣಕ್ಕೆ ಒತ್ತು ಕೊಡುತ್ತದೆ. ಇದು ಶಿಕ್ಷಣದ ಅಮೂಲಾಗ್ರ ಬದಲಾವಣೆಗೆ ಕಾರಣ ಆಗುತ್ತೆ. ಇದು ಪರೀಕ್ಷಾ ಫಲಿತಾಂಶಕ್ಕೆ ಒತ್ತು ನೀಡುತ್ತದೆ. ಶಿಕ್ಷಣ ಕಡೆ ಕಡೆಗೆ ಗಮನ ಕೊಡುತ್ತೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, ಇದು ಮಗು ಕೇಂದ್ರಿತ ಶಿಕ್ಷಣಕ್ಕೆ ಒತ್ತು ಕೊಡ, ಅಂದರೆ ಚೈಲ್ಡ್ ಸೆಂಟರ್ಡ್ ಎಜುಕೇಷನ್. ಇವತ್ತು ನಾವು ಪ್ರೆಸೆಂಟು ಏನು ಫಾಲೋ ಮಾಡ್ತಾ ಇದ್ವಿ ಅಂದರೆ ಮಗು ಕೇಂದ್ರಿತ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ವಿ ಅಂತ ಹೇಳ್ಬೋದು. ಸಂಪೂರ್ಣ ಶಿಕ್ಷಣ ಪ್ರಕ್ರಿಯೆ ಇದಕ್ಕೆ ಒತ್ತು ಕೊಡುತ್ತದೆ. ತರಗತಿಯಲ್ಲಿ ವೈ ವೈವಿಧ್ಯತೆಗೆ ಪ್ರಾಧಾನ್ಯತೆ ನೀಡುತ್ತದೆ. ಇದು ತರಗತಿಗೆ ಕೆಲವು ನಿರ್ಧಾರವನ್ನು ನೀಡುತ್ತದೆ. ಕಲ್ಪನೆಗಳನ್ನು ಒತ್ತಾಯಪೂರ್ವಕವಾಗಿ ನೀಡುತ್ತದೆ. ತರಗತಿಯಲ್ಲಿ ಕೆಲವರಿಗೆ ಮಾತ್ರ ಮಹತ್ವ. ಇಲ್ಲಿ ಸರಿಯಾದ ಉತ್ತರ ಉತ್ತರ ಆಪ್ಷನ್ ಎ, ತರಗತಿಯಲ್ಲಿ ವೈವಿಧ್ಯತೆಗೆ ಪ್ರಾಧಾನ್ಯತೆಯನ್ನು ನೀಡುತ್ತದೆ ಅಂತ ನಾವು ಹೇಳ್ಬೋದು. ಈ ಕೆಳಗಿನವುಗಳಲ್ಲಿ ವಸ್ತುನಿಷ್ಠ ಪ್ರಶ್ನೆಗಳಾಗಿವೆ ಯಾವುದು? ಕಿರು ಉತ್ತರ, ಮೂರು ನಾಲ್ಕು ವಾಕ್ಯದಲ್ಲಿ ಬರೆಯುವ ಉತ್ತರ, ಸರಿ ಅಥವಾ ತಪ್ಪು, ಚಿತ್ರ ಬರೆಯುವುದು. ಇಲ್ಲಿ ಸರಿಯಾದ ಉತ್ತರ ಕೀ ಆನ್ಸರ್ ಸಾರಿ that ಕಿರು ಉತ್ತರಗಳು, ವೆರಿ ಶಾರ್ಟ್ ಆನ್ಸರ್ ಅಂತ ಏನು ಹೇಳ್ತೀವಿ, ಅದು ವಸ್ತುನಿಷ್ಠ ಪ್ರಶ್ನೆಯಾಗಿದೆ ಅಂತ ಹೇಳ್ಬೋದು. ವಿಜ್ಞಾನ ಬೋಧನೆಯಲ್ಲಿ ಸಮಾಜೀಕರಣವೆಂದರೆ ಇದರ ಅರ್ಥ ಅಂತ ಕೇಳಿದ್ದಾರೆ. ಅಂದರೆ ಇಲ್ಲಿ ತನಗೆ ಆದ ಸಾಮಾಜಿಕ ಸ್ಥಾನಮಾನವನ್ನು ಹೊಂದುವುದು, ಸಮಾಜದಲ್ಲಿ ದೊಡ್ಡವರಿಗೆ ಗೌರವ ಕೊಡುವುದು, ಸಮಾಜಕ್ಕೆ ತಕ್ಕ ರೀತಿ ಹೊಂದಿಕೊಳ್ಳುವುದು ಮತ್ತು ಸಮಾಜದ ಒಳಿತಿಗೆ ಕಾರ್ಯ ಮಾಡುವುದು, ಯಾವಾಗಲೂ ಸಮಾಜದ ಕಾರ್ಯ ಮಾಡುವುದು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಸಮಾಜಕ್ಕೆ ತಕ್ಕ ರೀತಿ ಹೊಂದಿಕೊಳ್ಳುವುದು ಮತ್ತು ಸಮಾಜದ ಒಳಿತಿಗಾಗಿ ಕಾರ್ಯ ಮಾಡುವಂಥದ್ದು. ವಿಜ್ಞಾನ ಶಿಕ್ಷಕನು ತನ್ನ ತರಗತಿಯಲ್ಲಿ ಮಕ್ಕಳಿಗೆ ನೇರವಾಗಿ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಅವರಲ್ಲಿಯ ಗುಂಪಿನಲ್ಲಿ ಚರ್ಚಿಸಿ ತೀರ್ಮಾನಕ್ಕೆ ಬರಲು ಸೂಚಿಸುವ ವಿಧಾನವು ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಮಕ್ಕಳ ಮುಕ್ತ ಭಾಗವಹಿಸುವಿಕೆ ಹೆಚ್ಚಿಸುವುದು. ಅಂದರೆ ಮಕ್ಕಳನ್ನು ಹೆಚ್ಚು ಹೆಚ್ಚು ಕಲಿಕಾ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸುವಂತೆ ಉತ್ತೇಜಿಸುವುದು ಅಂತ. ವಿಜ್ಞಾನ ಬೋಧನೆಯಲ್ಲಿ ಕೆಳಗಿನ ಯಾವ ಅಂಶ ಶಿಕ್ಷಕನ ಕುರಿತಾಗಿದೆ? ಓಕೆ, ಇಲ್ಲಿ ಒಂದು ಸರಿಯಾದ ಉತ್ತರ ಏನಂತಂದರೆ ವಿಷಯದ ಬಗ್ಗೆ ಸಂಪೂರ್ಣ ಹಿಡಿತವನ್ನು ಆ ಶಿಕ್ಷಕ ಹೊಂದಿರಬೇಕಂದ್ರೆ you should have mastery over the subject ಅಂತ ಅಂದಾಗ ಮಾತ್ರ ಮಗುವಿಗೆ ಪರಿಣಾಮಕಾರಿಯಾಗಿ ಬೋಧನೆಯನ್ನು ಮಾಡಲಿಕ್ಕೆ ಸಾಧ್ಯ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ. ವಿದ್ಯಾರ್ಥಿಯ ವ್ಯಕ್ತಿತ್ವವು ಇದರ ಫಲಿತಾಂಶವಾಗಿದೆ ಅಂತ ಹೇಳ್ಬೋದು ನಾವು. ಯಾವುದು? ಅವನು ಪಡೆದ ಶಿಕ್ಷಣದಿಂದ, ಅವನ ಪರಿಸರದಿಂದ, ಅವನ ಅನುವಂಶೀಯ ಗುಣದಿಂದ, ಅವನ ಪರಿಸರ ಮತ್ತು ಅನುವಂಶೀಯ ಗುಣದಿಂದ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, ಅವನ ಒಂದು ಪರಿಸರ ಮತ್ತು ಅನುವಂಶೀಯ ಗುಣದಿಂದ ಅಂತ ಹೇಳ್ಬೋದು. ವಿಜ್ಞಾನದ ವಿಷಯದಲ್ಲಿ ಸಮಸ್ಯೆ ಪರಿಹಾರ ಪದ್ಧತಿಯಲ್ಲಿ ಈ ಕೆಳಗಿನ ಯಾವ ಹಂತವು ಮೊದಲನೆಯದಾಗಿದೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಸಮಸ್ಯೆಯ ಅರಿವು ಅಂತ. ಮಗು ಫೇಲ್ ಆಗಿದೆ ಎಂದರೆ ಇದರ ಅರ್ಥ ಏನು? ಮಗುವಿಗೆ ಉತ್ತರಗಳನ್ನು ಹೇಳ ಬರುವುದಿಲ್ಲ, ಮಗುವಿಗೆ ಓದಲು ಬರುವುದಿಲ್ಲ, ಮಗುವಿಗೆ ಓದಲು ಆಸಕ್ತಿ ಇಲ್ಲ, ಶಿಕ್ಷಣ ವ್ಯವಸ್ಥೆ ಫೇಲ್ ಆಗಿದೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, ಇಲ್ಲಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಮಾಡಬೇಕು ಅಂತ ಇಂಡಿಕೇಟ್ ಮಾಡುತ್ತೆ ಅಂತ.
ವಿಜ್ಞಾನ ಬೋಧನೆಯ ಗುರಿ ಇದಾಗಿದೆ. ವಿಷಯದ ಪರಿಕಲ್ಪನೆಯನ್ನು ತಿಳಿಸುವುದು, ಮಕ್ಕಳನ್ನು ಕಲಿಕೆಯಲ್ಲಿ ಪಾಲ್ಗೊಳ್ಳುವಂತೆ ಮಾಡುವುದು, ಜ್ಞಾನವನ್ನು ನೀಡುವುದು, ಮಗುವಿನಲ್ಲಿ ಅಪೇಕ್ಷಿತ ಬದಲಾವಣೆಯನ್ನು ತರುವುದು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, ಮಗುವಿನಲ್ಲಿ ಅಪೇಕ್ಷಿತ ಬದಲಾವಣೆಯನ್ನು ತರುವುದು ಅಂತ ಅರ್ಥ. ಎಸ್ ಒ ಐ ಒ ವರ್ಗೀಕರಣವನ್ನು ನೀಡಿದವರು ಯಾರು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, ಬಿಗ್ಸ್ ಮತ್ತು ಹುಲಿಸ್ ಅನ್ನುವಂಥವ್ರು ಇದು ಒಂದು ವರ್ಗೀಕರಣವನ್ನು ನೀಡಿದರು ಅಂತ ಹೇಳ್ಬೋದು. ಏನು ಹಿರೋಸ್ಟಿಕ್ ಇದರ ಅರ್ಥ ಏನು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, ಸಂಶೋಧಿಸುವಂತ, ಡಿಸ್ಕವರ್ ಅಂತ. ವೈಜ್ಞಾನಿಕ ಚಟುವಟಿಕೆಗಳು ಏನನ್ನು ಹೊಂದಿರುತ್ತವೆ? ದೈಹಿಕ ಶಿಕ್ಷಣ, ಮಾನಸಿಕ ಶಿಕ್ಷಣ, ಮನೋವಿಜ್ಞಾನ, ದೈಹಿಕ ಮತ್ತು ಮಾನಸಿಕ ಶಿಕ್ಷಣ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, ದೈಹಿಕ ಮತ್ತು ಮಾನಸಿಕ ಶಿಕ್ಷಣವನ್ನು ಹೊಂದಿರುತ್ತವೆ ಅಂತ ಹೇಳ್ಬೋದು. ಇನ್ನು N C F two thousand five ಪ್ರಕಾರ ಪರಿಸರ ಶಿಕ್ಷಣದ ಆಧಾರ ತತ್ವ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ option option B, that is ಜ್ಞಾನವನ್ನು ಶಾಲೆಯ ಹೊರಗಿನ ಜೀವನಕ್ಕೆ ಸಂಬಂಧ ಕಲ್ಪಿಸುವುದು. ಕೇವಲ ಮಗು ಪಠ್ಯಪುಸ್ತಕವನ್ನು ಮಾತ್ರ ಅವಲಂಬಿಸಿರದೆ ಪಠ್ಯಪುಸ್ತಕದಲ್ಲಿ ಕಲಿತಂಥ ಅಂಶಗಳನ್ನು ತನ್ನ ಜೀವನದಲ್ಲಿ ಅನ್ವಯಿಸಿಕೊಂಡು ಜೀವನ ಸಾಗಿಸುವ ಒಂದು ಗುರಿಯನ್ನು ಹೊಂದಿದೆ ಅಂತ ಹೇಳ್ಬೋದು. ಸಸ್ಯದ ಬೆಳವಣಿಗೆಯ ಪರಿಕಲ್ಪನೆಯನ್ನು ಶಿಕ್ಷಕರು ತರಗತಿಯಲ್ಲಿ ಪರಿಣಾಮಕಾರಿಯಾಗಿ ಬೋಧಿಸಲು ಅತ್ಯುತ್ತಮ ಉದಾನ ಸಾರಿ ವಿಧಾನ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಮಕ್ಕಳು ಬೀಜಗಳನ್ನು ಬಿತ್ತಿ ಅವು ಮೊಳಕೆಯೊಡೆದು ಸಸಿಯಾಗುವುದನ್ನು ಅವಲೋಕಿಸುವುದು, ಸ್ವಂತ ಅವರು ನೋಡಿ ಮಾಡಿ ಕಲಿಯುವಂಥದ್ದು ಅಂತ ಅರ್ಥ. ಸಂದರ್ಭೋಚಿತ ಕಲಿಕೆಯು ಬೋಧನೆ ಮತ್ತು ಕಲಿಕೆಯು ಯಾವ ರೀತಿ ಇರುತ್ತೆ, ಇದು ಯಾವ ಒಂದು ತತ್ವವನ್ನು ಸಿದ್ಧಾಂತವನ್ನು ಆಧರಿಸಿದೆ ಅಂತ ಹೇಳೋದಾದರೆ ಇಲ್ಲಿ ಸರಿಯಾದಂಥ ಉತ್ತರ ರಚನಾತ್ಮಕ ಸಿದ್ಧಾಂತವನ್ನು ಇದು ಆಧರಿಸಿದೆ ಅಂತ ನಾವು ಹೇಳ್ಬೋದು. ಪರಿಸರದ ಸೌಂದರ್ಯವನ್ನು ವರ್ಣಿಸುವ ಮೌಲ್ಯವೇ ಸೌಂದರ್ಯಾತ್ಮಕ ಮೌಲ್ಯವಂತ ನಾವು ಹೇಳ್ಬೋದು. ಪರಿಸರ ಅಧ್ಯಯನದಲ್ಲಿ ಮಕ್ಕಳ ಮನೋಧೋರಣೆಗಳು ಮತ್ತು ಮೌಲ್ಯಗಳಲ್ಲಿನ ಬದಲಾವಣೆಗಳನ್ನು ಅಳೆಯುವ ಸೂಕ್ತ ವಿಧಾನ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ರೂಪನಾತ್ಮಕ ಮತ್ತು ಸಂಕಲನಾತ್ಮಕ ವಿಧಾನ, ಅಂದರೆ formative assessment and summative assessment ಅಂತ. ವಿಜ್ಞಾನ ವಿಷಯವು ದಿನನಿತ್ಯದ ಅನುಭವಗಳನ್ನು ಪರೀಕ್ಷಿಸಿ ವಿಶ್ಲೇಷಿಸುವ ಅವಕಾಶ ನೀಡಬೇಕು ಎಂದು ಡ್ಯಾಶ್ ತಿಳಿಸುತ್ತದೆ. ಯಾವ ಒಂದು ಪಠ್ಯಪುಸ್ತಕ ಕಮಿಟಿ ಹೇಳಿತು ಅಂತಂದರೆ N C F two thousand five, option C is the right answer. ಒಬ್ಬ ವಿದ್ಯಾರ್ಥಿಯು ಪ್ರಯೋಗವನ್ನು ನಡೆಸಲು ಸೂಕ್ತ ಪ್ರಯೋಗದ ಉಪಕರಣಗಳನ್ನು ಆಯ್ಕೆ ಮಾಡುವನು, ಪ್ರಯೋಗವನ್ನು ಹೊಂದಿಸುವನು ಮತ್ತು ನಿರ್ವಹಿಸುವನು. ಇದು ಯಾವ ಒಂದು ಇದರಲ್ಲಿ ಬರುತ್ತೆ ಅಂತ, ಆಬ್ಜೆಕ್ಟಿವ್ ಅಲ್ಲಿ ಬರುತ್ತೆ ಅಂತಂದರೆ ಆಪ್ಷನ್ ಸಿ, that is ಕೌಶಲ್ಯ, ಸ್ಕಿಲ್. ರಚನಾವಾದದ ಫೈವ್ ಇ ಅಂತಂದರೆ engage, explore, explain, elaborate, evaluate ಇಗಳಲ್ಲಿ ಕೆಳಗಿನ ಯಾವ ಈಕೆ ಸಂಬಂಧಿಸಿರುವುದಿಲ್ಲ ಅಂತ ಕೇಳಿದ್ದಾರೆ. ಇಲ್ಲಿ ಎಮೋಷನಲ್ ಇದೆಯಲ್ಲ, ಇದು ಒಂದು ಈ ಪ್ರಕ್ರಿಯೆಯಲ್ಲಿ ಬರೋದಿಲ್ಲ ಅಂತ ಹೇಳ್ಬೋದು, ಆಪ್ಷನ್ ಡಿ.
ಹತ್ತನೇ ತರಗತಿಯ ವಿದ್ಯಾರ್ಥಿಯು ಮೆದುಳಿನ ಚಿತ್ರ ಬರೆದು ಭಾಗಗಳನ್ನು ಗುರುತಿಸುವಲ್ಲಿ ಸಮಸ್ಯೆಯನ್ನು ಎದುರಿಸುತ್ತಿದ್ದಾನೆ. ಈ ಸಮಸ್ಯೆ ಪರಿಹಾರಕ್ಕೆ ಸೂಕ್ತ ಕ್ರಮ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಅವನಿಗೆ ಪರಿಹಾರ ಬೋಧನೆಯ ಅವಶ್ಯಕತೆ ಇದೆ. ಆ ಒಂದು ವಿಷಯದ ಕುರಿತು ಒಂದು ಹೆಚ್ಚಿನ ಜ್ಞಾನವನ್ನು ನೀಡಿದಾಗ ಅವನು ತನ್ನಲ್ಲಿರ್ತಕ್ಕಂಥ ಡೌಟನ್ನು ಕ್ಲಿಯರ್ ಮಾಡಿ ಅದನ್ನು ಪರಿಪೂರ್ಣವಾಗಿ ಪ್ರೆಸೆಂಟೇಷನ್ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಇನ್ನು ವಿವಿಧ ಸಸ್ಯಗಳ ಎಲೆಗಳನ್ನು ಸಂಗ್ರಹಿಸಿ ಅವುಗಳ ರಚನೆಯನ್ನು ಅಭ್ಯಸಿಸಿ ಪಟ್ಟಿ ಮಾಡಿ ವರದಿ ತಯಾರಿಸಲು ಶಿಕ್ಷಕರು ಮಕ್ಕಳಿಗೆ ಚಟುವಟಿಕೆ ನೀಡುತ್ತಾರೆ. ಇದು ಯಾವ ಒಂದು ಬೋಧನಾ ವಿಧಾನದ ಅಡಿಯಲ್ಲಿ ಬರುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಸರಿಯಾದ ಉತ್ತರ ಆಪ್ಷನ್ ಎ, ಅದು ಯೋಜನಾ ವಿಧಾನ ಅಂತ ನಾವು ಹೇಳ್ಬೋದು. ಒಬ್ಬ ಉತ್ತಮ ವಿಜ್ಞಾನ ಶಿಕ್ಷಕನು ಶೈಕ್ಷಣಿಕ ವರ್ಷದ ಪ್ರಾರಂಭದಲ್ಲಿಯೇ ಸಿದ್ಧಪಡಿಸಿಕೊಳ್ಳಬೇಕಾದ ದಾಖಲೆಗಳ್ಯಾವುವು ಅಂತ ಕೇಳಿದ್ದಾರೆ. ಇಲ್ಲಿ ವಾರ್ಷಿಕ ಪಠ್ಯ ಯೋಜನೆ ಬೇಕು, ಸಂಪನ್ಮೂಲ ಘಟಕ ಯೋಜನೆ ಇದು ಒಂದಷ್ಟು ಅವಶ್ಯಕತೆ ಇರೋದಿಲ್ಲ ಅಂತ ಹೇಳ್ಬೋದು. ಘಟಕ ಯೋಜನೆ ಮತ್ತು ಕ್ರಿಯಾ ಯೋಜನೆ. ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ವಾರ್ಷಿಕ ಪಾಠ ಯೋಜನೆ ಬೇಕು, ಘಟಕ ಯೋಜನೆ ಬೇಕು ಮತ್ತು ಕ್ರಿಯಾ ಯೋಜನೆ ಬೇಕು. ಇದು ಸರಿಯಾದ ಉತ್ತರ ಆಪ್ಷನ್ ಸಿ. ಓಕೆ. ಇನ್ನು ಬೆಳಕಿನಲ್ಲಿ ಏಳು ಬಣ್ಣಗಳಿವೆ ಎಂಬುದನ್ನು ಪ್ರಾಯೋಗಿಕವಾಗಿ ತಿಳಿಸಲು ಬಳಸಬಹುದಾದ ಪರಿಣಾಮಕಾರಿ ಬೋಧನಾ ಕಲಿಕೋಪಕರಣ ಯಾವುದು ಅಂತ ಕೇಳಿದ್ದಾರೆ. ಗಾಜಿನ ಪಟ್ಟಕ, ಕಾಮನಬಿಲ್ಲು, ನೀರಿನ ಮೇಲೆ ಬಿದ್ದ ಬೆಳಕಿನ ಕಿರಣಗಳು ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, ಗಾಜಿನ ಪಟ್ಟಕ ಅಂತ. ಪ್ರಿಸಮ್ ನಾವು ಯೂಸ್ ಮಾಡಿ ಮಗುವಿಗೆ ಕಾಮನಬಿಲ್ಲಿನ ಅಥವಾ ಅದರಲ್ಲಿ ಏಳು ಬಣ್ಣಗಳಿಂದ ಮಾಡಲ್ಪಟ್ಟಿದೆ ಅಂತೇಳಿ ತೋರಿಸ್ಬೋದು. ವಿಜ್ಞಾನದಲ್ಲಿ ಕೌಶಲ ಎಂದರೆ ಈ ಮೂರು ಕ್ರಿಯೆಗಳ ಸಂಗಮ ಅಂತ ಹೇಳ್ಬೋದು. ಯಾವ್ಯಾವುದು? ಜ್ಞಾನ, ಸಾಮರ್ಥ್ಯ ಮತ್ತು ಅಭ್ಯಾಸ. ಸೊ ಇದು ಸರಿಯಾದಂಥ ಉತ್ತರ ಆಪ್ಷನ್ ಎ. ಸಮ್ಮೇಳನದಲ್ಲಿ ಭಾಗವಹಿಸುವ ವ್ಯಕ್ತಿಗಳೊಡನೆ ಕುಳಿತಲ್ಲಿಂದಲೇ ಮುಖಾಮುಖಿ ಸಂವಾದ ಮಾಡಬಹುದಾದ ಒಂದು ಆಪ್ಷನ್ ಯಾವುದು ಅಂತ ಅಂತಂದರೆ ನಮ್ಮೆಲ್ಲರಿಗೂ ಗೊತ್ತಿದೆ, option A, that is video conference. Video call ಮುಖಾಂತರ ನಾವು ಒಬ್ಬ ವ್ಯಕ್ತಿಯೊಡನೆ ನೇರವಾಗಿ ಸಂಪರ್ಕವನ್ನು ಮಾಡಬಹುದು ಅಂತ. ಒಬ್ಬ ವಿದ್ಯಾರ್ಥಿಯು ಪ್ರಯೋಗವನ್ನು ನಡೆಸಲು ಸೂಕ್ತ ಪ್ರಯೋಗದ ಉಪಕರಣಗಳನ್ನು ಆಯ್ಕೆ ಮಾಡುವನು, ಪ್ರಯೋಗವನ್ನು ಹೊಂದಿಸುವನು ಮತ್ತು ನಿರ್ವಹಿಸುವನು. ಇದು ಅವನಿಗೆ ಯಾವ ಒಂದು ಸ್ಕಿಲ್ಗೆ ಸಂಬಂಧಪಟ್ಟಿದೆ ಅಂತಂದರೆ ಆಪ್ಷನ್ ಸಿ, that is ಕೌಶಲ್ಯಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳ್ಬೋದು. ಭಿನ್ನ ಸಾಮರ್ಥ್ಯವುಳ್ಳ ವಿದ್ಯಾರ್ಥಿಗಳಿಗಾಗಿ ಪರ್ಯಾಯ ಮೌಲ್ಯಮಾಪನ ಕ್ರಮಗಳು ಅಗತ್ಯ, ಏಕೆಂದರೆ ಇದು ವ್ಯಕ್ತಿ ಭಿನ್ನತೆಯನ್ನು ಗೌರವಿಸುವುದು, ಎಲ್ಲರನ್ನೂ ತೇರ್ಗಡೆ ಮಾಡುವುದು, ಓಕೆ, ಮೌಲ್ಯಮಾಪನ ಸುಲಭ, ಸಾಧಾರಣ ಮಕ್ಕಳ ವೇಗದಲ್ಲಿ ಅವರು ಉತ್ತರಿಸಲಾರರು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ವ್ಯಕ್ತಿ ಭಿನ್ನತೆಯನ್ನು ಗೌರವಿಸುವ, ಅಂದರೆ ಇಂಡಿವಿಜುವಲ್ ಡಿಫ್ರೆನ್ಸ್ ಇರುತ್ತೆ, ಸೊ ಅದನ್ನು ಗುರುತಿಸಿ ಗೌರವಿಸಿ ಬೋಧನೆ ಮಾಡುವಂಥದ್ದು. ಶಿಕ್ಷಕರು ತಮ್ಮ ಸೇವಾ ಅವಧಿಯಲ್ಲಿ ದಿನನಿತ್ಯ ತರಗತಿ ಕಲಿಕೆಯನ್ನು ಪರಿಣಾಮಕಾರಿಯಾಗಿಸಲು ನಿರ್ವಹಿಸುವ ದಾಖಲೆ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಚಿಂತನಾಶೀಲ ಜರ್ನಲ್ ಅಂತ, ಕ್ರಿಯೇಟಿವ್ ಜರ್ನಲ್ ರೈಟಿಂಗ್.
ಓಕೆ, ಇನ್ನು ನಾಲ್ಕನೇ ತರಗತಿಯ ವಿದ್ಯಾರ್ಥಿಯು ಸಸ್ಯದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸುವಲ್ಲಿ ಸಮಸ್ಯೆಯನ್ನು ಎದುರಿಸುತ್ತಿದ್ದಾನೆ. ಈ ಸಮಸ್ಯೆ ಪರಿಹಾರಕ್ಕೆ ಸೂಕ್ತ ಕ್ರಮ ಯಾವುದು? Again it's nothing but the ಪರಿಹಾರ ಸಾರಿ ಕ್ರಿಯಾ ಸಂಶೋಧನೆ ಅಂತ ನಾವು ಅದಕ್ಕೆ ಹೇಳ್ಬೋದು. ವಿವಿಧ ಸಸ್ಯಗಳ ಎಲೆಗಳನ್ನು ಸಂಗ್ರಹಿಸಿ ಅವುಗಳ ರಚನೆಯನ್ನು ಅಭ್ಯಸಿಸಿ ಪಟ್ಟಿ ಮಾಡಿ ವರದಿ ತಯಾರಿಸಲು ಶಿಕ್ಷಕರಿಗೆ ಮಕ್ಕಳಿಗೆ ಶಿಕ್ಷಕರು ಮಕ್ಕಳಿಗೆ ಚಟುವಟಿಕೆ ನೀಡಿರುತ್ತಾರೆ. ಇದು ಯಾವ ಒಂದು ಬೋಧನಾ ವಿಧಾನದ ಅಡಿಯಲ್ಲಿ ಬರುತ್ತದೆ ಅಂತ ಹೇಳ್ಬೋದು. ಇದಕ್ಕೆ ಸರಿಯಾದ ಆನ್ಸರ್ ಆಪ್ಷನ್ ಎ ಯೋಜನಾ ವಿಧಾನ ಅಂತ ನಾವು ಹೇಳ್ಬೋದು. ಇನ್ನು ಫೈವ್ ಮಾದರಿಯ ಬೋಧನಾ ವಿಧಾನವು ಡ್ಯಾಶ್ ತತ್ವದ ಮೇಲೆ ರೂಪಿತಗೊಂಡಿದೆ ಅಂತ ಹೇಳ್ಬೋದು. ಓಕೆ, ಫೈವ್ ಇ ಇದು ಸರಿಯಾದಂಥ ಆಪ್ಷನ್, ರಚನಾವಾದದ ಮೇಲೆ ರೂಪುಗೊಂಡಿದೆ ಅಂತ ನಾವು ಹೇಳ್ಬೋದು. ಫೈವ್ ಇ ಮಾದರಿಯ ಬೋಧನಾ ವಿಧಾನದಲ್ಲಿ ಮಕ್ಕಳು ಪರಿಶೋಧಿಸಿದ ಉತ್ತರವನ್ನು ಮಂಡನೆ ಮಾಡಲು ಅವಕಾಶ ನೀಡುವ ಹಂತ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ that is ವಿಸ್ತರಿಸು ಅಂತ. ಓಕೆ, ಸಂದರ್ಭೋಚಿತ ಕಲಿಕೆಯು ಬೋಧನೆ ಮತ್ತು ಕಲಿಕೆಯ ರಚನಾತ್ಮಕ ಸಿದ್ಧಾಂತವನ್ನು ಆಧರಿಸಿದೆ. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ತಮ್ಮ ಅನುಭವ ಅಥವಾ ಪರಿಸರದ ಸಮಸ್ಯೆಗಳ ಬಗ್ಗೆ ಯಾವ ಒಂದು ಗುಣವನ್ನು ಬೆಳೆಸುವಂಥದ್ದು ಅಂತ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಜಾಗೃತಿಯನ್ನು, ಅವೇರ್ನೆಸ್ಸನ್ನು ಮೂಡಿಸುವಂಥದ್ದು. ಫೈವ್ಗಳನ್ನು ಕ್ರಮಬದ್ಧವಾಗಿ ಜೋಡಿಸುವುದು ಅಂದರೆ ನಾವು ಇಂಗ್ಲೀಷ್ನಾಗ ಹೇಳಿದೆ engage, explore, elaborate, expand, evaluate ಅಂತ. ಇದನ್ನು ನಾವು ಕನ್ನಡದಲ್ಲಿ ಸರಿಯಾಗಿ ಜೋಡಿಸಿ ಹೇಳೋದಾದರೆ ಆಪ್ಷನ್ ಎ ಅಂದರೆ ತೊಡಗಿಸಿಕೊಳ್ಳುವುದು, ಎಂಗೇಜ್, ಎಕ್ಸ್ಪ್ಲೋ ಓಕೆ ಅನ್ವೇಷಣೆ, ವಿವರಣೆ, ವಿಸ್ತರಣೆ, ಮೌಲ್ಯಮಾಪನ. ಓಕೆ, ಇದು ಸರಿಯಾದಂಥ ಒಂದು ಕ್ರಮ ಅಂತ ಹೇಳ್ಬೋದು. ಈ ಭೂಮಿಯು ಈ ಪೀಳಿಗೆಯವರಿಗೆ ಮಾತ್ರವಲ್ಲ ಮುಂದಿನ ಪೀಳಿಗೆಯವರೆಗೂ ಸೇರಿದೆ. ಈ ತಿಳುವಳಿಕೆಯು ಡ್ಯಾಶ್ ಮೌಲ್ಯವನ್ನು ವಿವರಿಸುತ್ತದೆ. ಇಲ್ಲಿ ಒಂದು ಸರಿಯಾದ ಉತ್ತರ ಆಪ್ಷನ್ ಬಿ that is ನೈತಿಕ ಮೌಲ್ಯವನ್ನು ರೂಪಿಸುತ್ತದೆ ಅಥವಾ ವಿವರಿಸುತ್ತದೆ ಅಂತ ಹೇಳ್ಬೋದು. ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನವು ಡ್ಯಾಶ್ ಅನ್ನು ಒಳಗೊಂಡಿದೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ರೂಪನಾತ್ಮಕ ಮೌಲ್ಯಮಾಪನ ಮತ್ತು ಸಂಕಲನಾತ್ಮಕ ಮೌಲ್ಯಮಾಪನ ಅಂತ ಹೇಳ್ಬೋದು. ದಕ್ಷಿಣ ಕನ್ನಡ ಜಿಲ್ಲೆಯ ಗೋಡಂಬಿ ತೋಟಗಳಲ್ಲಿ ಎಂಡೋಸಲ್ಫಾನ್ ಎಂಬ ರಾಸಾಯನಿಕ ವಸ್ತು ಸಿಂಪಡಣೆಯಿಂದ ಅಲ್ಲಿನ ಜನರ ಮೇಲೆ ಭಾರೀ ದುಷ್ಪರಿಣಾಮ ಬೀರಿತು. ಇದಕ್ಕೆ ಕಾರಣ, ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂದರೆ ಆಪ್ಷನ್ ಎ ಸಮಾಜದ ಮೇಲೆ ಉಂಟಾಗಬಹುದಾದ ದುಷ್ಪರಿಮಾಣ ದುಷ್ಪರಿಣಾಮಗಳ ಬಗ್ಗೆ ವಿಜ್ಞಾನಿಗಳಿಂದ ಅಸಮ ಅಸರ್ಮ ಸಾರಿ ಅಸಮರ್ಪಕ ವಿಶ್ಲೇಷಣೆಯನ್ನು ಮಾಡಲಾಯಿತು. ಸೊ ಇದು ಒಂದು ದುಷ್ಪರಿಣಾಮ ಅಂತ ಹೇಳ್ಬೋದು ನಾವು. ವಿದ್ಯಾರ್ಥಿಗಳ ಒಂದು ಗುಂಪು ಸೌರಶಕ್ತಿ ಕ್ರಿಯಾ ಮಾದರಿ ತಯಾರಿಸಿದೆ. ಇದು ಪರಿಷ್ಕೃತ ಶೈಕ್ಷಣಿಕ ಉದ್ದೇಶಗಳ ವರ್ಗೀಕರಣದ ಯಾವ ಪ್ರಕ್ರಿಯೆಗೆ ಸಂಬಂಧಿಸಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ that is ಗ್ರಹಿಕೆ, ಕಾಂಪ್ರಹೆನ್ಷನ್ಗೆ ಸಂಬಂಧಪಟ್ಟಿದ್ದು ಅಂತ.
ಇನ್ನು ಐತಿಹಾಸಿಕ ಮತ್ತು ಅಭಿವೃದ್ಧಿದಾಯಕ ದೃಷ್ಟಿಕೋನದಲ್ಲಿ ವಿಜ್ಞಾನವನ್ನು ಅಭಿವೃದ್ಧಿಪಡಿಸುವುದು ಮತ್ತು ವಿಜ್ಞಾನವನ್ನು ಸಾಮಾಜಿಕ ಉದ್ಯಮವಾಗಿ ನೋಡುವಂತೆ ಅವರನ್ನು ಸಮರ್ಥಗೊಳಿಸುವುದು ಯಾವ ಆಯೋಗದ ಪ್ರಕಾರ ಪ್ರಮುಖ ಉದ್ದೇಶವಾಗಿದೆ ಅಂತ ಕೇಳಿದ್ದಾರೆ. ಇದು ಸರಿಯಾದ ಉತ್ತರ ಆಪ್ಷನ್ ಡಿ, ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು, ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ ಅಂತೇಳಿ ಟೂ ತೌಸಂಡ್ ಫೈವ್ನಲ್ಲಿ ಅದರದು ಅಂತ. ಇನ್ನು ವಿಜ್ಞಾನ ಕಲಿಕೆಯನ್ನು ಅನುಕೂಲಿಸುವವರಿಗೆ ಇದು ಅವಶ್ಯಕ. ಯಾವುದು ಅವಶ್ಯಕ? ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, ವಿಜ್ಞಾನ ಪ್ರಯೋಗಗಳನ್ನು ಮಾಡುವ ಮತ್ತು ವಿದ್ಯಾರ್ಥಿಗಳಿಂದ ಮಾಡಿಸುವ ಒಂದು ಕೌಶಲ್ಯವನ್ನು ಬೆಳೆಸುವಂಥದ್ದು. ವೈಜ್ಞಾನಿಕ ವಿಧಾನವನ್ನು ಅನುಕೂಲಿಸುವ ಸ್ಥಳಗಳು ಯಾವುವು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಮೇಲಿನ ಎಲ್ಲವೂ. ಇಲ್ಲಿ ವಿಜ್ಞಾನ ಲ್ಯಾಬೊರೇಟರಿ ಬೇಕು, ವೈಜ್ಞಾನಿಕ ಸಂಶೋಧನಾ ಕೇಂದ್ರ ಬೇಕು, ವಿಶ್ವವಿದ್ಯಾಲಯಗಳು ಬೇಕು. ಸೊ ಹಾಗಾಗಿ ಇವುಗಳೆಲ್ಲವೂ ಅಂತ ಹೇಳ್ಬೋದು. ಇನ್ನು ವಿಜ್ಞಾನ ಶಿಕ್ಷಕರು ತನ್ನ ತರಗತಿಯಲ್ಲಿ ಉದ್ಭವಿಸುವ ಸಮಸ್ಯೆಗಳಿಗೆ ಸ್ವತಃ ತಾನೇ ಪರಿಹಾರ ಕಂಡುಕೊಳ್ಳಲು ಕೈಗೊಳ್ಳುವ ಸಂಶೋಧನೆ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಕ್ರಿಯಾ ಸಂಶೋಧನೆ ಅಂತ ಹೇಳ್ಬೋದು. ಇನ್ನು ಒಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿಗಳ ಗುಂಪು ನೈಜ ವಾತಾವರಣದಲ್ಲಿ ಪೂರ್ವಭಾವಿಯಾಗಿ ಯೋಜಿಸಿರುವ ನಿಯಮಿತ ಹಂತಗಳಲ್ಲಿ ಸಮಸ್ಯೆಗೆ ಪರಿಹಾರ ಹುಡುಕುವುದೇ ಯಾವ ಒಂದು ವಿಧಾನ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ಸಮಸ್ಯೆ ಪರಿಹಾರ ವಿಧಾನ ಅಂತ ನಾವು ಹೇಳ್ಬೋದು. ಓಕೆ, ಆ್ಯಂಡ್ ನಮ್ಮ ವಿದ್ಯಾರ್ಥಿಗಳಿಗೆ ನಾನು ಕಲಿಸುವುದಿಲ್ಲ, ಅವರ ಕುತೂಹಲವನ್ನು ಕೆರಳಿಸುತ್ತೇನೆ ಎಂದು ಹೇಳಿದ ವಿಜ್ಞಾನಿ ಯಾರು ಅಂತ ಕೇಳಿದ್ದಾರೆ. ನಮ್ಮೆಲ್ಲರಿಗೂ ಗೊತ್ತಿದೆ, it's nothing but Albert Einstein ಅವರು. ಓಕೆ, ಇನ್ನು ವಿದ್ಯಾರ್ಥಿಗಳು ತಾವು ಪಡೆದುಕೊಂಡ ಜ್ಞಾನ ಮತ್ತು ಕೌಶಲವನ್ನು ನಿಜ ಜೀವನದ ಸಂದರ್ಭಗಳಿಗೆ ಅನ್ವಯಿಸುತ್ತಾರೆ. ಈ ವಿದ್ಯಾರ್ಥಿಗಳು ಫೈವ್ರಲ್ಲಿ ಕೆಳಗಿನ ಯಾವ ಹಂತದಲ್ಲಿರುತ್ತಾರೆ ಅಂತ ಕೇಳಿದ್ದಾರೆ. ಪರಿಶೋಧಿಸುವುದು, ವಿಸ್ತರಿಸುವುದು, ವ್ಯಕ್ತಪಡಿಸುವುದು, ತೊಡಗಿಸುವುದು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, ವಿಸ್ತರಿಸುವುದು ಅಂತ. ಆ್ಯಂಡ್ ಗಾಳಿಯು ತೂಕ ಹೊಂದಿದೆ ಮತ್ತು ಸ್ಥಳವನ್ನು ಆಕ್ರಮಿಸುತ್ತದೆ. ಇದು ವಾಸ್ತವಾಂಶ, ಪರಿಕಲ್ಪನೆ, ನಿಯಮ, ಸಿದ್ಧಾಂತ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಇದು ವಾಸ್ತವಾಂಶ, ರಿಯಾಲಿಟಿ ಇದು. ಓಕೆ, ಇನ್ನು ವಿಜ್ಞಾನ ಕಲಿಕೆಯಲ್ಲಿ ವೀಕ್ಷಿಸುವಿಕೆ ಪ್ರಕ್ರಿಯಾ ಕೌಶಲ ಬೆಳೆಸುವಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಯಾವುದು? ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, ಮಾಹಿತಿ ಸಂಗ್ರಹಿಸಲು ಜ್ಞಾನೇಂದ್ರಿಯಗಳ ಬಳಕೆ ಮಾಡುವಂಥದ್ದು. ಒಂದು ತರಗತಿಯ ಪ್ರದರ್ಶನ ಪಾಠದ ವಿಡಿಯೋ ಕವರೇಜ್ ಮಾಡಿ ಏಕಕಾಲದಲ್ಲಿ ಅದನ್ನು ಇತರ ತರಗತಿಯಲ್ಲಿ ಕುಳಿತಿರುವ ವಿದ್ಯಾರ್ಥಿಗಳು ಈ ಮೂಲಕ ವೀಕ್ಷಿಸಬಹುದು. ಯಾವುದರ ಮುಖಾಂತರ? ನಮ್ಮೆಲ್ಲರಿಗೂ ಗೊತ್ತಿದೆ, option D, that is C C T V ಮುಖಾಂತರ. ಓಕೆ, ಇನ್ನು ಪರಿಸರ ಅಧ್ಯಯನವನ್ನು ನಿರ್ವಹಿಸಲು ಇರುವ ಉತ್ತಮ ವಿಧಾನ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಚಿತ್ರ ಗುರುತಿಸುವಿಕೆ, ನೃತ್ಯ ಮಾಡುವಿಕೆ, ಉಪನ್ಯಾಸ ನೀಡುವಿಕೆ, ಪರಿಸರದಲ್ಲೇ ಬೋಧಿಸುವಿಕೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, that is ಪರಿಸರದಲ್ಲೇ ಬೋಧಿಸುವಿಕೆ ಅಂತ. ಸ್ನೇಹಿತರೆ, ಇದಿಷ್ಟು ಪೇಪರ್ ಒನ್ ಮತ್ತು ಪೇಪರ್ ಟೂಗೆ ಸಂಬಂಧಿಸಿದಂಥ ಬೋಧನಾಶಾಸ್ತ್ರಕ್ಕೆ ಕುರಿತು ಬೋಧನಾಶಾಸ್ತ್ರದ ಮೇಲೆ ಕೇಳಬಹುದಾದಂಥ ಪ್ರಶ್ನೆಗಳನ್ನು ನಾನು ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Till then, take care, thank you.